ಚಿಕನ್ ಪ್ರಿಯರಿಗೆ ಇನ್ನು ಮುಂದೆ ಪುತ್ತೂರಿನಲ್ಲಿ ಫ್ರೆಶ್ ಅಂಡ್ ಟೇಸ್ಟಿ ಚಿಕನ್ quick ಆಗಿ ಸರ್ವ್ ಮಾಡೋದಕ್ಕೆ ಭಾರತ್ ಫ್ರೆಶ್ ಚಿಕನ್ ಸೆಂಟರ್ ಸಜ್ಜಾಗಿದೆ. ಕರಾವಳಿ ಕರ್ನಾಟಕದ ಅತ್ಯಂತ ವಿಶ್ವಾಸಾರ್ಹ ಹಾಗೂ ವೃತ್ತಿಪರ ಕುಕ್ಕುಟ ಉದ್ಯಮ ಸಂಸ್ಥೆಯಾಗಿ ಗುರುತಿಸಿಕೊಂಡಿರುವ ಭಾರತ್ ಆಗ್ರೋವೇಟ್ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ನ ಭಾರತ್ ಫ್ರೆಶ್ ಚಿಕನ್ 14ನೇ ಔಟ್ಲೆಟ್ ಪುತ್ತೂರು ಮುಖ್ಯ ರಸ್ತೆಯಲ್ಲಿರುವ ಮಹಾಲಸ ಆರ್ಕೇಡ್ನಲ್ಲಿ ಶುಭಾರಂಭಗೊಂಡಿತು. ಪುತ್ತೂರು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ ರಿಬ್ಬನ್ ಕಟ್ ಮಾಡಿ ಬಳಿಕ ದೀಪ ಪ್ರಜ್ವಲಿಸಿ ಔಟ್ಲೆಟ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ಬೆಳೆಯುತ್ತಿರುವ ಪುತ್ತೂರು ನಗರದಲ್ಲಿ ಉನ್ನತವಾದ ಮಳಿಗೆಗಳು ಇದೆ. ಅದರಲ್ಲಿ ಇನ್ನೊಂದು ಉನ್ನತ ಮಳಿಗೆ ಸೇರಿಕೊಂಡಿದೆ. ಮೂಲತಃ ಪುತ್ತೂರಿನವರಾದ ಡಾಕ್ಟರ್ ಅರುಣ್ ಕುಮಾರ್ ರೈ ಹಾಗೂ ಪಾಲುದಾರರು ಪುತ್ತೂರಿಗೆ ಕೊಡುಗೆಯನ್ನ ನೀಡಿದ್ದಾರೆ. ಮೊಟ್ಟೆಯಿಂದ ಮಾಂಸದವರೆಗೆ ಹೈಜಿನಿಕ್ ಆಗಿ ಪ್ರೊಸೆಸ್ ಆಗುವ ಉದ್ಯಮವಾಗಿದೆ. ಮಳಿಗೆಗಳು ಇನ್ನಷ್ಟು ವಿಸ್ತಾರವಾಗಲಿ ಎಂದು ಹೇಳಿ ಶುಭ ಹಾರೈಸಿದರು.
ಪುತ್ತೂರು ಬೆಳೀತಿರುವ ಒಂದು ನಗರ. ಈ ನಗರದಲ್ಲಿ ಈಗಾಗಲೇ ಉನ್ನತವಾದಂಥ ಮಳಿಗೆಗಳು ಬಂದಿವೆ. ಅದರಲ್ಲಿ ಇನ್ನೊಂದು ಪ್ರತಿಷ್ಠವಾದಂಥ ಮಳಿಗೆ ಅಂದರೆ ನಮ್ಮ ಭಾರತ್ ಫ್ರೆಶ್ ಚಿಕನ್. ನಾನು <clears throat> Arun Kumar Rai ಅವರಿಗೆ ಇದ್ರ ಬಗ್ಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡಿಸ್ತಾ ಇದ್ದೀನಿ. ಯಾಕಂದರೆ ಮೂಲತಃ ಅವರು ಪುತ್ತೂರಿನವರೇ. ಹಾಗಾಗಿ ಪುತ್ತೂರಿಗೆ ಇದೊಂದು ಮುಂಚೆನೇ ಬರಬೇಕಿತ್ತು, ಆದರೂ ತಡವಾಗಿ ಆದರೂ ಈಗ ಬಂದಿದೆ. ಯಾಕಂದರೆ ಈಗಾಗಲೇ ನಾವು ವಿಡಿಯೋ ನೋಡಿದ್ದೀವಿ, ಮೊಟ್ಟೆಯಿಂದ ಹಿಡಿದು ನಮ್ಮ ಫೀಡ್ ಉತ್ಪಾದನೆ ಆಗೋದಂಥದ್ದು ಕೂಡ ಅವ್ರದ್ದೇ, ಹ್ಯಾಚರೀಸ್ ಕೂಡ ಅವ್ರದ್ದೇ. ಅದಾದಮೇಲೆ ಕಲ್ಲಿಂಗ್ ಪ್ರೋಸೆಸ್ ಇರಲಿ, ಈ ಚಿಕನ್ ಪ್ರೋಸೆಸ್ ಆಗೋದಂಥದ್ದು ಅವ್ರದ್ದೇ ಇಂಡಸ್ಟ್ರೀಸಲ್ಲಿ, ಮತ್ತು ಅದು ಸೇಲ್ ಆಗೋದು ಕೂಡ ಅವ್ರದ್ದೇ ಔಟ್ಲೆಟ್ಸಲ್ಲಿ. ಸೊ ಇದರಲ್ಲಿ ವಿಡಿಯೋಲಿ ಕೂಡ ನೋಡಿದಾಗೆ ಮತ್ತು ನಾನು ಬ್ರೋಷರ್ಸ್ ಕೂಡ ನೋಡಿದಾಗೆ ಭಾಳವಾದ ಅಂತೂ ವೆರಿ ಹೈಜೀನಿಕ್ ಆಗಿ ಇದಂತ ಪ್ರೋಸೆಸ್ ಮಾಡಿದಂಥ ಚಿಕನ್ಸ್ ಇದು. ಈಗಾಗಲೇ ಅಲ್ಲಿ ನಾವು ಬೋರ್ಡಲ್ಲಿ ನೋಡಿದ್ವಿ, ಹೈ ಪ್ರೋಟೀನಿಷಿಯಸ್ ಫುಡ್ಡು, ಹಾಗೆ ಎಲ್ಲರಿಗೂ ಒಂದು ಬೇಕಾದಂಥ ಒಂದು ಊಟದ ವಸ್ತು ಒಂದು. ಅದಲ್ಲದೆ ಚಿಕನ್ನಲ್ಲಿ ಬೇರೆ ಬೇರೆ ವೆರೈಟೀಸ್, ಈಗ ಪ್ಯಾಟೀಸ್ ಆಗಲಿ, ಕಬಾಬ್ ಪೀಸಸ್ ಆಗಲಿ, ಬೋನ್ಲೆಸ್ ಚಿಕನ್ ಆಗಲಿ, ಸಾಸೇಜಸ್ ಆಗಲಿ, ಎಲ್ಲ ಥರದ್ದು ವಿವಿಧವಾದ ವೆರೈಟೀಸನ್ನು ಇಲ್ಲಿ ಮಾರುಕಟ್ಟೆಯಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಒಂದು ಚಿಕನ್ ಸೆಂಟರ್ ನಮಗೆ ಪುತ್ತೂರಿಗೆ ಬೇಕಿತ್ತು. ಯಾಕಂದರೆ ಒಂದೇ ಇದ್ರ ಮೊದಲು ಇನ್ನೊಂದು ಮಳಿಗೆ ಇತ್ತು, ಅದು it was monopoly. ಯಾವತ್ತೂ ಕಾಂಪಿಟೇಷನ್ ಇರಬೇಕು. ಒಂದು ವ್ಯವಹಾರದಲ್ಲಿ ಕಾಂಪಿಟೇಷನ್ ಇದ್ರೇ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗ್ತದೆ. ಹಾಗಾಗಿ ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಅರುಣ್ ಕುಮಾರ್ ರೈ ಅವರು ನನ್ನ ತಂದೆಯ ಶಿಷ್ಯರು, ಅವರ ಸ್ಟೂಡೆಂಟು BVScಯಲ್ಲಿ. ಅವರು ನಮ್ಮ ತಂದೆ ತೀರೋದ್ರು. ಅವರು ಇವಾಗ ಏನಾದರೂ ಇದ್ದಿದ್ದರೆ ಭಾಳಷ್ಟು ಗರ್ವ ಪಡ್ತಾಯಿದ್ರು ಅವರ ಸ್ಟೂಡೆಂಟ್ ಮೇಲೆ. ಯಾಕಂದರೆ ಇವತ್ತು ಅರುಣ್ ಕುಮಾರ್ ರೈ ಅವರು ಒಂದು ಉನ್ನತ ಉದ್ಯಮಿ, is a very successful entrepreneur and it needs a leader. <laughs> So ಅವರು ಇನ್ನಷ್ಟು ಇಂಥ ಮಳಿಗೆಗಳು ಪುತ್ತೂರಲ್ಲಿ ಮತ್ತು ಇನ್ನಷ್ಟು ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಓಪನ್ ಆಗಲಿ ಅಂತ ನಾನು ಆಶಿಸ್ತೇನೆ. ಹಾಗೇ ಇದು ಏನಂದರೆ ಅವ್ರದ್ದು ಉತ್ಪತ್ತಿ ನೋಡಿದರೆ ಮೊಟ್ಟೆಯಿಂದ ಹಿಡಿದು ಮತ್ತು ಅದರಲ್ಲಿ ಎಷ್ಟು ಎನ್ವೈರ್ಮೆಂಟಲಿ ಫ್ರೆಂಡ್ಲಿ ಅಂದರೆ ಅವರಲ್ಲಿ even STP the treated ಇದು ಏನದೆ untreated sewage is treated and ಮತ್ತೆ ಅದು ಹೊರಗಡೆ ಬರ್ತದೆ. ಅದೇ ರೀತಿ ಗೊಬ್ಬರ ಉತ್ಪತ್ತಿ ಆಗ್ತದೆ. ಸೊ <clears throat> ಇದು ರೈತರಿಗೆ ನಮಗೆ ಬೇಕಾದಂಥ ಭಾಳಷ್ಟು ಒಂದು ಸಂತಸ ಸುದ್ದಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಎಷ್ಟೋ ಜನಕ್ಕೆ ಉದ್ಯಮಿ ಕೊಡ್ತದೆ, ರೈತರಿಗೆ ಎಕ್ಸ್ಟ್ರಾ ಒಂದು ಏನು ಒಂದು ಬಿಸ್ನೆಸ್ ಆಪರ್ಚುನಿಟಿ, ಅವರ ಅಗ್ರಿಕಲ್ಚರ್ ಜೊತೆಗೆ ಒಂದು ಬಿಸ್ನೆಸ್ ಆಪರ್ಚುನಿಟಿ ಕೂಡ ಇದು ಒದಗಿಸಿಕೊಡ್ತಾ ಇದೆ. ಇದಕ್ಕೆ ಮಾಲಿಂಗೇಶ್ವರ ಖಂಡಿತವಾಗಲೂ ಆಶೀರ್ವಾದ ಇದೆ.
ಅಕ್ಷಯ ಕಾಲೇಜಿನ ಆಡಳಿತ ನಿರ್ದೇಶಕ ಜಯಂತ್ ನಡುಬೈಲು ಮಾತನಾಡಿ, ಪುತ್ತೂರು ನಗರಕ್ಕೆ ಅಗತ್ಯವಿರುವ ಮಳಿಗೆ ಭಾರತ್ ಫ್ರೆಶ್ ಚಿಕನ್. ಅವರೊಂದಿಗೆ ಸುಮಾರು 25 ವರ್ಷಗಳಿಂದ ನಾನು ಕೂಡ ಇದ್ದೆ. ಬಾಯ್ಲರ್ ಕೋಳಿ ತಿಂದ್ರೆ ಆರೋಗ್ಯಕ್ಕೆ ಹಾನಿಕಾರಕ ಎಂಬ ಅಂಶ ಇವತ್ತು ಎಲ್ಲರಲ್ಲೂ ಇದೆ. ಅದನ್ನ ಹೋಗಲಾಡಿಸುವ ಕೆಲಸ ಈ ಸಂಸ್ಥೆಯಿಂದ ಆಗಿದೆ. ಕರ್ನಾಟಕದಲ್ಲಿಯೇ ನಂಬರ್ 1 ಎಂಬ ಹೆಗ್ಗಳಿಕೆ ಪಡೆದ ಸಂಸ್ಥೆಯಾಗಿದೆ. ದೊಡ್ಡ ಉದ್ಯಮದ ಮೂಲಕ ಹಲವರಿಗೆ ಉದ್ಯೋಗ ಕೊಡುವ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಪ್ರತಿಯೊಂದು ನಗರಗಳಲ್ಲಿ ಕೂಡ ಇವರ ಮಳಿಗೆ ಪ್ರಾರಂಭವಾಗಲಿ ಎಂದು ಹೇಳಿ ಶುಭ ಹಾರೈಸಿದರು.
ಬೆಳೆಯುತ್ತಿರುವಂಥ ನಗರ ಪುತ್ತೂರು. ಪುತ್ತೂರಿಗೆ ಒಂದು ಅಗತ್ಯ ಇರುವಂಥ ಮಳಿಗೆ ಭಾರತ್ ಆಗ್ರೋ ವೆಟ್ ಇಂಡಸ್ಟ್ರೀಸ್ ಇವತ್ತು ಅನಾವರಣಗೊಂಡಿದೆ. ಇದರ ಮೂಲ ಕರ್ತೃ ಆಗಿರುವಂಥ ಭಾರತ್ ಆಗ್ರೋ ವೆಟ್ ಇಂಡಸ್ಟ್ರೀನ ಡಾಕ್ಟರ್ ಅರುಣ್ ಕುಮಾರ್ ಮತ್ತು ಅವರ ಟೀಮ್ನ ನಾನು ಪ್ರಥಮವಾಗಿ ಅವರಿಗೆ ಈ ಪುತ್ತೂರಿಗೆ ನಾನು ಸ್ವಾಗತಿಸ್ತೇನೆ. ಯಾಕೆಂದರೆ ಅವರೊಟ್ಟಿಗೆ ನಾನು ಸಾಧಾರಣ ಒಂದು 20-25 ವರ್ಷಗಳ ಒಟ್ಟಿಗೆ ನಾನು ಅವರ ಒಟ್ಟಿಗೆ ಇದ್ದು ಪ್ರತಿಯೊಂದು ಅವರ ಚಲನವಲನ ನನಗೆ ಗೊತ್ತು. ಯಾಕೆಂದರೆ ಕಷ್ಟದಿಂದ ಬಂದು ಸಣ್ಣದಿಂದ ಸ್ಟಾರ್ಟ್ ಮಾಡಿ ಇವತ್ತು ಎಷ್ಟೋ ಜನರಿಗೆ ಒಂದು ಉದ್ಯೋಗವನ್ನು ಕೊಡುವಂಥ ವ್ಯವಸ್ಥೆಗಳು, ಅದರಲ್ಲಿ ಮುಖ್ಯವಾಗಿ ಬೇರೆ ಬೇರೆ ರೀತಿಯಲ್ಲಿ ತನ್ನದೇ ಆದಂಥ ಅವರ ಡಾಕ್ಟರ್ಗಳ ಟೀಮಲ್ಲಿ ಒಂದು ಬ್ರಾಯ್ಲರ್ ಕೋಳಿ ಅಂತ ಹೇಳುವಂಥ ಜನರ ಆ ಮನೋಭಾವನೆಯಲ್ಲಿ ಇರುವಂಥ ಬೇರೆ ಬೇರೆ ವಿಚಾರಗಳು ಇವತ್ತಿನ ಕಾಲಘಟ್ಟದಲ್ಲಿ ಬರ್ತಾ ಇದೆ. ಅದನ್ನು ಹೋಗಲಾಡಿಸುವಂಥ ಕೆಲಸ ಅದು ಡಾಕ್ಟರ್ ಅರುಣ್ ಕುಮಾರ್ ಅವರ ಮೂಲಕ ಆಗಿದೆ. ಯಾಕೆಂದರೆ ನಾನು ನೋಡ್ತಿದ್ದೇನೆ, ಸಾಧಾರಣ ಯಾವುದೇ ಆ್ಯಂಟಿಬಯೋಟಿಕ್ ಇಲ್ಲದೆ ಎಲ್ಲ ಉತ್ಪನ್ನಗಳು ಫೀಡಿಂದ ಆಗಲಿ, ಇಲ್ಲಿ ಕೋಳಿ ಆಗುವಂಥ ಆ ಒಂದು ಈಗಾಗಲೇ ಡಾಕ್ಟರ್ ಹೇಳಿದಾಗೆ ಅಲ್ಲಿ ನಾವು ಅದರ ವಿಡಿಯೋ ಕ್ಲಿಪ್ಪನ್ನು ನೋಡಿದೆವು. ಪ್ರತಿಯೊಂದು ಹೈಜೆನಿಕ್ ಆಗಿ ತಯಾರಾಗುವಂಥ ಒಂದು ಕೋಳಿ ಉತ್ಪನ್ನಗಳು. ಇವತ್ತು ಭಾರತ ಆಗ್ರೋ ವೆಟ್ ಇಂಡಸ್ಟ್ರೀಸ್ ನನ್ನ ಮಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕದಲ್ಲಿ ನಂಬರ್ 1 ಅಂತ ನಾವು ಹೇಳ್ಬೋದು.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಈಶ್ವರ್ ಬೆಡೇಕರ್ ಮಾತನಾಡಿ, ಪುತ್ತೂರಿನಲ್ಲಿ ಆರಂಭವಾದ ಸಂಸ್ಥೆಗೆ ಶ್ರೀ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ, ಉದ್ಯಮ ಯಶಸ್ಸು ಕಾಣಲಿ ಎಂದು ಶುಭ ಹಾರೈಸಿದರು.
ಈ ನಮ್ಮ ಪುತ್ತೂರಿನಲ್ಲಿ ಇವತ್ತು ಹೊಸದಾಗಿ ಅಂಗಡಿ, ಚಿಕನ್ ಅಂಗಡಿ ತೆರೆದಿರ್ತಾರೆ. ಅವರಿಗೆ ಮಹಾಲಿಂಗೇಶ್ವರನು ಒಳ್ಳೆಯ ಒಂದು ವ್ಯಾಪಾರ ಆಗಲಿ, ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ಹೇಳುವಂಥ ಒಂದು ಪ್ರಾರ್ಥನೆ ಮಾಡಿಕೊಂಡು ನಾನು ಮಹಾಲಿಂಗೇಶ್ವರನಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಭಾರತ್ ಆಗ್ರೋವೇಟ್ ಇಂಡಸ್ಟ್ರೀಸ್ 2005ರಲ್ಲಿ ಪ್ರಾರಂಭಗೊಂಡಿತ್ತು. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭಿಸಿದ ಸಂಸ್ಥೆ ಇಂದು ದೊಡ್ಡ ಉದ್ಯಮವಾಗಿ ಬೆಳೆದಿದೆ. ಸುಮಾರು 600ರಿಂದ 700 ಮಂದಿ ಸಿಬ್ಬಂದಿಗಳು ಇದ್ದಾರೆ. ಅತ್ಯಂತ ವೈಜ್ಞಾನಿಕ ರೀತಿಯಲ್ಲಿ ಆರೋಗ್ಯದಾಯಕವಾಗಿ ಚಿಕನ್ ಮಾಂಸವನ್ನ ಪ್ರೊಸೆಸಿಂಗ್ ಮಾಡಲಾಗುತ್ತದೆ. ಚಿಕನ್ ಜನಸಾಮಾನ್ಯರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಸಿಗುವ ಪ್ರೋಟೀನ್ ಆಗಿದೆ. ಗ್ರಾಹಕರಿಗೆ ಶುಚಿಯಾದ ಆರೋಗ್ಯಪೂರ್ಣವಾದ ಮಾಂಸ ಕೊಡುವ ಉದ್ದೇಶದಿಂದ ಔಟ್ಲೆಟ್ ಆರಂಭ ಮಾಡುತ್ತಿದ್ದೇವೆ ಎಂದು ಭಾರತ್ ಫ್ರೆಶ್ ಚಿಕನ್ ಪಾಲುದಾರರಾದ ಡಾಕ್ಟರ್ ಅರುಣ್ ಕುಮಾರ್ ರೈ ದೇರ್ಲಾ ಹೇಳಿದರು.
ಅಗ್ರೋವೆಟ್ ಸಂಸ್ಥೆ 2005ನೇ ಇಸವಿಯಲ್ಲಿ ಪ್ರಾರಂಭ ಆಯಿತು. ಈ 2005ನೇ ಇಸವಿಯಲ್ಲಿ ಕೇವಲ ಸಣ್ಣ ಪ್ರಮಾಣದಲ್ಲಿ ಒಂದು ನಾಲ್ಕೇ ನಾಲ್ಕು ಜನ ಎಂಪ್ಲಾಯೀಸ್ ಇದ್ದಂಥ ಸಂಸ್ಥೆ ಇವತ್ತಿಗೆ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಒಂದು 650ಕ್ಕಿಂತ ಮಿಕ್ಕಿ ಎಂಪ್ಲಾಯೀಸ್ ಇಲ್ಲಿ ಇದ್ದಾರೆ. ನಾವು ಈ ಪೋಲ್ಟ್ರಿ ಇದರ ಆಪರೇಷನ್ಸ್ ಏನಿದೆ, ಇದರ ವಿವಿಧ ಹಂತಗಳಾದ ಈ ಬ್ರೀಡಿಂಗ್ ಫಾರ್ಮ್ ಇರ್ಬೋದು, ಆಮೇಲೆ ಫೀಡ್ ಮಿಲ್ಗಳು, ಕಾಂಟ್ರಾಕ್ಟ್ ಫಾರ್ಮ್ಗಳು, ಆಮೇಲೆ the processing plant ಮತ್ತು ಈ ರಿಟೇಲ್ ಔಟ್ಲೆಟ್ಗಳನ್ನು ನಾವು ಹೊಂದಿದ್ದೇವೆ. ಈ ಚಿಲ್ಡ್ ಚಿಕನ್ ಅಂದರೆ ಏನು ಅನ್ನೋದ್ರ ಬಗ್ಗೆ ನಿಮಗೊಂದು ಸಣ್ಣ ಇದರಲ್ಲಿ ತಿಳಿಸ್ತೇನೆ ನಾನು. ಈಗ ಈ ಚಿಲ್ಡ್ ಚಿಕನ್ನ ಕಾನ್ಸೆಪ್ಟ್ ಏನಂದರೆ, ಈಗ ನಾವೇನು ಶೀತಲೀಕರಿಸಿದ ಕೋಳಿ ಅಂತೀವಿ ನಾವು, ಈ ಪ್ರೋಸೆಸಿಂಗ್ ಆದಮೇಲೆ ಈ ಜನರಲಿ ಕೋಳಿಯ ಟೆಂಪ್ರೇಚರ್ ಎಷ್ಟಿರ್ತದೆ ಅಂದರೆ 37 ಡಿಗ್ರಿ ಸೆಂಟಿಗ್ರೇಡ್ ಇರ್ತದೆ. ಈ 37 ಡಿಗ್ರಿ ಸೆಂಟಿಗ್ರೇಡ್ ಇರುವಂಥ ಕೋಳಿಯನ್ನು ನಾವು 4 ಡಿಗ್ರಿ ಸೆಂಟಿಗ್ರೇಡ್ಗೆ ಇಳಿಸ್ತೇವೆ ನಾವು. ಇದರಲ್ಲಿ ಇದರ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ಆಮೇಲೆ ಅತ್ಯಂತ ಸೈಂಟಿಫಿಕ್ ಆಗಿ, ವೈಜ್ಞಾನಿಕ ರೀತಿಯಲ್ಲಿ, ಹೈಜಿನಿಕ್ ಆಗಿ ಮಾಡಿದಂಥ ಚಿಕನ್ ಪ್ರೋಸೆಸಿಂಗ್ ಇದು. ಸೊ ಈಗ ನಮಗೆ ಇನ್ನೊಂದು ಏನಂದರೆ, ನಾನು ಈ ಪ್ರೋಟೀನ್ ಬಗ್ಗೆ ಸ್ವಲ್ಪ ಮಾತಾಡಬೇಕಾಗತ್ತೆ. ಪ್ರೋಟೀನ್ ಅತ್ಯಂತ ಮನುಷ್ಯರಿಗೆ ಅತ್ಯಂತ ಬೇಕಾದಂಥ ಒಂದು ನ್ಯೂಟ್ರಿಯೆಂಟ್. ಈಗ ನಮಗೆ ನಾನ್ ವೆಜಿಟೇರಿಯನ್ ಪ್ರೋಟೀನ್ ಮತ್ತು ವೆಜಿಟೇರಿಯನ್ ಪ್ರೋಟೀನಲ್ಲಿ ನಾವು ಈ ನಾನ್ ವೆಜಿಟೇರಿಯನ್ ಪ್ರೋಟೀನಲ್ಲಿ ಈಗ ಮೋಸ್ಟ್ ಅಫೋರ್ಡೆಬಲ್ ಪ್ರೋಟೀನ್ ಅಂದರೆ ಇದೆ ಚಿಕನ್. ಜನಸಾಮಾನ್ಯರಿಗೂ ಕೈಗೆಟುವಂಥ ದರದಲ್ಲಿ ಸಿಗುವಂಥ ಒಂದು ಪ್ರೋಟೀನ್ ಅಂದರೆ ಇದು ಚಿಕನ್. ಆಮೇಲೆ ಇದು ವೈಟ್ ಮೀಟ್ ಸೆಕ್ಷನಲ್ಲಿ ಬರುತ್ತೆ, ಫಿಶ್ ಮತ್ತು ಇದು ವೈಟ್ ಮೀಟ್ ಸೆಕ್ಷನಲ್ಲಿ ಬರುತ್ತೆ. ಸೊ ಇದು ಹೇಗೆ ಇನ್ನೂ ಕಡಿಮೆ ರೇಟಲ್ಲಿ ಈಗ ಸಿಗ್ತಾ ಅಂದರೆ, ಇದರಲ್ಲಿ ತುಂಬ ರೀತಿಯ ಈ ವೈಜ್ಞಾನಿಕ ರಿಸರ್ಚ್ಗಳು, ಸಂಶೋಧನೆಗಳಾಗಿವೆ. ಅದರಿಂದಾಗಿ ಇಷ್ಟು ಏನು ಅಫೋರ್ಡೆಬಲ್ ಪ್ರೈಸಲ್ಲಿ ನಮಗೆ ಇದನ್ನು ಕೊಡಲಿಕ್ಕೆ ಆಗ್ತದೆ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈಗ ಇದರಲ್ಲಿ ಈಗ ನಾವು ಒಂದು ಕೆಲವು ಅಂಕಿಅಂಶಗಳು ಏನು ಹೇಳ್ತವೆ ಅಂದರೆ, ಪೌಲ್ಟ್ರಿ ಉದ್ದಿಮೆ ಇವತ್ತು ನಮ್ಮ ದೇಶದಲ್ಲಿ ಸುಮಾರು ಪ್ರತಿ 150ರಿಂದ 160 ಜನರಿಗೆ ಒಬ್ಬ ವ್ಯಕ್ತಿ ಪೌಲ್ಟ್ರಿಗೆ ಯಾವುದೋ ರೀತಿಯಲ್ಲಿ ರಿಲೇಟ್ ಆಗಿದ್ದಾನೆ. ಸೊ ಹಾಗಾಗಿ ಈ ಉದ್ದಿಮೆಯಿಂದ ಕೋಟ್ಯಾಂತರ ಉದ್ಯೋಗಗಳು ಸೃಷ್ಟಿಯಾಗಿದೆ. ಆಮೇಲೆ ದೇಶದ ಎಕಾನಮಿಗೆ ತುಂಬ ದೊಡ್ಡ ಕೊಡುಗೆಯನ್ನು ಸಹ ಇದು ಕೊಟ್ಟಿದೆ. ಇಲ್ಲ, ಪುತ್ತೂರಿನ ಶಾಪಿಗೆ ನಾವು ಆ್ಯಕ್ಚುಲಿ ಇದು 14ನೇ ಶಾಪ್ ನಮ್ಮದು. ನಾವು 2005ರಲ್ಲಿ ಪ್ರಾರಂಭ ಆದ ಸಂಸ್ಥೆ. ನಾವು ಪ್ರಾರಂಭ ಆಗಿ ಕೆಲವೇ ದಿವಸಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ನಾವು ಈ ಥರದ ಒಂದು ಫಸ್ಟ್ ಶಾಪನ್ನು ನಾವು ಮಾಡಿದ್ವಿ. ನಾವು ಇದು ಮಾಡಿದ ಉದ್ದೇಶ ಏನಂದರೆ, ಅತ್ಯಂತ ವೈಜ್ಞಾನಿಕ ರೀತಿಯಲ್ಲಿ ಬೆಳೆಸಿದಂಥ ಕೋಳಿಗಳು. ನೀವು ಕೆಲವು ಶಾಪ್ಗಳನ್ನು ನೋಡಿರ್ಬೋದು, ಅಲ್ಲಿಗೆ ಒಂದು ಒಳಗೆ ಎಂಟರ್ ಆಗಲಿಕ್ಕೆ ಸ್ವಲ್ಪ ಏನೋ ಹಿಂಜರಿಯುವಂಥ ಇದು. ಸೊ ಹಾಗಾಗಿ ಒಂದು ಕನ್ಸ್ಯೂಮರ್ಸಿಗೆ ಒಂದು ಒಳ್ಳೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಆಗಬೇಕು, ಒಂದು ಒಳ್ಳೆ ರೀತಿಯ ಆಹ್ಲಾದಕರ ರೀತಿಯಲ್ಲಿ ವೆರಿ ಹೈಜಿನಿಕ್ ಮೀಟ್ ಸಿಗಬೇಕು ಅಂತ ನಾವು ಏನಾದರೂ ಆ್ಯಸ್ ಎ ಕನ್ಸ್ಯೂಮರ್ ನಾವು ಥಿಂಕ್ ಮಾಡಿದರೆ ಇದನ್ನು ಯಾರು ಕೊಡಬೇಕು? ನಮ್ಮಂಥವರೇ ಕೊಡಬೇಕು ತಾನೆ. ಆ ನಿಟ್ಟಿನಲ್ಲಿ ನಾವು ಫಸ್ಟ್ ಶಾಪ್ ಮಾಡಿದ್ದು. ಸೊ ಮಂಗಳೂರು ಕಡೆ ಈಗ ಫಸ್ಟು ಫೋಕಸ್ ಮಾಡಿಬಿಟ್ಟು ಆಮೇಲೆ ಈಗ ನಾವಿಲ್ಲಿ ಪುತ್ತೂರಿಗೆ ಎಂಟರ್ ಆಗ್ತಾಯಿದ್ದೇವೆ. ಸೊ ಇನ್ನು ಮುಂದಕ್ಕೂ ಕೂಡ ಸ್ವಲ್ಪ ಇದರ ಏನು ಸುಳ್ಯ, ಆಮೇಲೆ ಮಡಿಕೇರಿ, ಮೈಸೂರು ಕಡೆ ಹೋಗುವಂಥ ಒಂದು ಪ್ಲ್ಯಾನ್ ಇದೆ ನಮ್ಮದು. ಸೊ ಇದರಲ್ಲೊಂದು ಒಳ್ಳೆಯ ಉದ್ದೇಶ ಏನಂದರೆ, ಪ್ರತಿ ಶಾಪಲ್ಲಿ ಒಂದು 5 ಉದ್ಯೋಗ ಕ್ರಿಯೇಟ್ ಆಗುತ್ತೆ.
ಇಲ್ಲಿಯ ಲೋಕಲ್ ಕನ್ಸ್ಯೂಮರ್ಸಿಗೆ ಒಂದು ಒಳ್ಳೆ ಪ್ರಾಡಕ್ಟು ಕೊಟ್ಟಂತಾಗತ್ತೆ, ಒಂದು ಐದಾರು ಜನರಿಗೆ ಉದ್ಯೋಗ ಕೊಟ್ಟಂತಾಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಮುಂದಕ್ಕೂ ಕೂಡ ಹಲವು ಶಾಪ್ಗಳನ್ನು ಮಾಡುವ ಒಂದು ಇಚ್ಛೆ ಹೊಂದಿದೆ.
ಭಾರತ್ ಫ್ರೆಶ್ ಚಿಕನ್ ಸೆಂಟರ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಶ್ವಿನಿ ಹೋಟೆಲ್ ಮಾಲಕ ಕರುಣಾಕರ ರೈ ದೇರ್ಲಾ, ಅಮ್ಮಣ್ಣ ರೈ ಪಾಪೆಮಜಲು, ಕಟ್ಟಡದ ಮಾಲಕ ರವೀಶ್ ಪೈ, ನರೇಂದ್ರ ರೈ ದೇರ್ಲಾ, ನಿವೃತ್ತ ಶಿಕ್ಷಕರುಗಳಾದ ಜಗನ್ನಾಥ ರೈ, ರೂಪಕಲಾ ರೈ, ashok rai ದೇರ್ಲಾ, ಅಜಿತ್ ರೈ ದೇರ್ಲಾ, ನವಾಜ್ ಪರ್ಪುಂಜ, ಮಹೇಶ್ ರೈ ಅಂಕೊತ್ತಿಮಾರು, ಡಾಕ್ಟರ್ ಎ.ಕೆ. ರೈ, ಅಶ್ವಿನ್ ರೈ, ಶಿವಶ್ರೀ ರಂಜನ್ ರೈ ದೇರ್ಲಾ, ಫಿಲೋಮಿನಾ ಜೋಸೆಫ್, ಉಮೇಶ್ ಶೆಟ್ಟಿ ಆನೆಮಜಲು ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಶುಭ ಹಾರೈಸಿದರು. ಭಾರತ್ ಆಗ್ರೋವೇಟ್ ಇಂಡಸ್ಟ್ರೀಸ್ನ ಪಾಲುದಾರರಾದ ಡಾಕ್ಟರ್ ಅರುಣ್ ಕುಮಾರ್ ರೈ ದೇರ್ಲಾ, ಅನಿಲ್ ಕುಮಾರ್ ರೈ ದೇರ್ಲಾ, ದಯಾನಂದ ರೈ ದೇರ್ಲಾ, ಅನುಷ್ ರೈ ಅವರು ಅತಿಥಿಗಳನ್ನ ಸತ್ಕರಿಸಿ ಸ್ವಾಗತಿಸಿದರು. ಸಂಸ್ಥೆಯ ಜನರಲ್ ಮ್ಯಾನೇಜರ್ ದಿನೇಶ್ ರಾವ್, ರಿಟೇಲರ್ ಮ್ಯಾನೇಜರ್ಗಳಾದ ಶ್ರೀನಿವಾಸ್, ಪ್ರಜೇಶ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಹರೀಶ್ ರೈ ಮುಗೇರು ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.